ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಅಂದರೆ ಶುಭ ಬೆಳಗ್ಗೆ ಅಂತ ಆಗುತ್ತೆ ಅಥವಾ ಶುಭ ಮುಂಜಾನೆ ಅಂತ ಆಗುತ್ತೆ. ಇವತ್ತು ಕೂಡ ನಾವು ವಿರುದ್ಧಾರ್ಥಕ ಶಬ್ದಗಳನ್ನ ತಿಳಿಯೋಣ ಅಥವಾ ವಿರುದ್ಧ ಅರ್ಥವಿರುವ ಶಬ್ದಗಳನ್ನು ತಿಳ್ಕೊಳ್ಳೋಣ. ಅವುಗಳಿಗೆ ನಾವು ಹೇಳಬೇಕು ಆ್ಯಂಟೋನಿಮಸ್. ಆ್ಯಂಟೋನಿಮಸ್ ಅಂದರೆ ವಿರುದ್ಧಾರ್ಥಕ ಶಬ್ದಗಳು ಅಂತ ಆಗುತ್ತೆ. ವಿರುದ್ಧ ಶಬ್ದಗಳಲ್ಲಿ ಮೊದಲನೇದಾಗಿ ಸೆಲ್ ಅಂದರೆ ಮಾರು, ಅದರ ವಿರುದ್ಧ ಪದ ಬೈ ಅಂದರೆ ಖರೀದಿ ಮಾಡು ಅಂತ ಆಗುತ್ತೆ. Opposite word of sell is buy. Next is separate. Separate ಅಂದರೆ ಪ್ರತ್ಯೇಕ. ಅದರ opposite of sell, sorry, opposite of separate is unite or joint ಅಂದರೆ ಒಂದುಗೂಡಿಸು ಅಥವಾ ಕೂಡಿಸು ಅಂತ ಆಗುತ್ತೆ. ಸಪ್ರೇಟ್ನ ವಿರುದ್ಧ ಪದ ಯುನೈಟ್ ಅನ್ಬೋದು ಅಥವಾ ಜಾಯಿಂಟ್ ಅನ್ಬೋದು, ಎರಡು ಒಂದೇ. ನಂತರ ಸೆನ್ಸಿಬಲ್ ಅಂದರೆ ಸಂವೇದನಾಶೀಲ ಅಂತ ಆಗುತ್ತೆ. ಅದರ ಅಪೋಸಿಟ್ ವರ್ಡು ಸೆನ್ಸ್ಲೆಸ್ ಅಂದರೆ ಪ್ರಜ್ಞಾಹೀನ ಅಂತ ಆಗುತ್ತೆ ಅಥವಾ ಸಂವೇದನೆ ಇಲ್ಲ ಇಲ್ಲ ಅನ್ಬೋದು. ನಂತರ ಸರ್ವಂಟ್. ಸರ್ವಂಟ್ ಅಂದರೆ ಸರ್ವಕ. ನಂತರ ಸರ್ವಂಟು, ಸರ್ವಂಟ್ ಅಂದರೆ ಸರ್ವಕ, ಆಳು ಅಥವಾ ಜವಾನ. ಮನೆಯಲ್ಲಿ ಕೆಲಸ ಮಾಡುವ ಆಳಿಗೆ ನಾವು ಹೇಳ್ಬೇಕು ಸರ್ವಂಟ್. ಇದರ opposite word is master. Master ಯಜಮಾನ. ಮನೆಯ ಮಾಲಕನಿಗೆ ಮಾಸ್ಟರ್ ಅನ್ಬೇಕು, ಮನೆಯ ಆಳಿಗೆ ಸರ್ವಂಟ್ ಅನ್ಬೇಕು. ನಂತರ ಸಿವಿಯರ್ ಅಂದರೆ ತೀವ್ರ ಅಥವಾ ಪ್ರಯಾಸಕರ. ಕ್ಷಮಿಸಿ, ಅಲ್ಲಿ ಕಾಮ ಹಾಕಿಲ್ಲ, ಆ್ಯಕ್ಚುಲಿ ಎರಡುಗಳಿವೆ. ಸಿವಿಯರ್ ಅಂದರೆ ಕನ್ನಡದಲ್ಲಿ ತೀವ್ರ ಅನ್ಬೋದು ಅಥವಾ ಪ್ರಯಾಸಕರ ಅನ್ಬೋದು. ಅದರ ವಿರುದ್ಧ ಪದ ಮೈಲ್ಡ್. ಮೈಲ್ಡ್ ಅಂದರೆ ಕೋಮಲ ಅಥವಾ ಸೌಮ್ಯ ಅಂತ ಅರ್ಥ ಬರುತ್ತೆ. ನಂತರ ಸಿಕ್ ಅಂದರೆ ಅನಾರೋಗ್ಯ ಅಥವಾ ರೋಗ ಪೀಡಿತ ಅಥವಾ ಆರೋಗ್ಯ ಕೆಟ್ಟಿದ್ರೆ ನಾವು ಹೇಳ್ಬೋದು ಸಿಕ್ ಅಂತ ಹೇಳ್ಬೋದು. ಸಿಕ್ನ ವಿರುದ್ಧ ಪದ ಹೆಲ್ದಿ ಅಥವಾ ಸೌಂಡ್ ಅಂದರೆ ಆರೋಗ್ಯ. ಹಾಗೆ ಹೇಳ್ಬೋದು ಹೆಲ್ದಿ ಅಂದರೆ ಅಪೋಸಿಟ್ ವರ್ಡ್ ಇದು ಸಿಕ್. ಹಾಗೆ ಸೌಂಡ್ ಅಂತ ಕೂಡ ಅರ್ಥ ಕನ್ನಡದಲ್ಲಿ ಆರೋಗ್ಯ ಅಂತ ಬರುತ್ತೆ. ನಂತರ ಸಿಲ್ಲಿ. ಸಿಲ್ಲಿ ಅಂದರೆ ಪೆದ್ದ ಅಥವಾ ದಡ್ಡ ಅಂತ ಆಗುತ್ತೆ. ಸಿಲ್ಲಿಯ ವಿರುದ್ಧ ಪದ ಸೆನ್ಸಿಬಲ್ ಅಂದರೆ ಕನ್ನಡದಲ್ಲಿ ಸಂವೇದನಾಶೀಲ ವ್ಯಕ್ತಿ ಆಗುತ್ತೆ. ಸಿಲ್ಲಿ ಅಂದರೆ ಇರುವಾಗುತ್ತೆ. ಸಂವೇದನಾಶೀಲದ ಇರುವ ವ್ಯಕ್ತಿ ಅಂತ ಹೇಳಿದರೆ ಸಿಲ್ಲಿ ಆಗುತ್ತೆ. ಸಂವೇದನಾಶೀಲ ಇರುವ ವ್ಯಕ್ತಿಗೆ ಸೆನ್ಸಿಬಲ್ ಅಂತ ಆಗುತ್ತೆ. ನಂತರ ಸಿಮಿಲರ್ ಅಂದರೆ ಸದೃಶ ಅಥವಾ ಸಮಾನ ಜಾತಿ ಅಂತ ಆಗುತ್ತೆ. ಇದರ ಅಪೋಸಿಟ್ ವರ್ಡ್ is different ಅಂದರೆ ವಿಭಿನ್ನ ಅಥವಾ ವಿಭಿನ್ನ ಜಾತಿ ಅಂತ ಅನ್ಬೋದು. ಸಿಮಿಲರ್ ಅಂದರೆ ಒಂದೇ ಜಾತಿ ಅನ್ಬೋದು. ಇದರ ಅಪೋಸಿಟ್ ವರ್ಡ್ is different ಅಂದರೆ ವಿಭಿನ್ನ ಅಥವಾ ವಿಭಿನ್ನ ಜಾತಿ ಅಂತ ಹೇಳ್ಬೋದು. Next word is simple. Simple ಅಂದರೆ ಸರಳ. ಇದರ ವಿರುದ್ಧ ಪದ ಇದು ಕಾಂಪ್ಲೆಕ್ಸ್ ಅಂದರೆ ಸಂಕೀರ್ಣ. ನಿಮಗೆ ಲೆಕ್ಕ ಮಾಡಲು ಈಸಿ ಇದ್ದರೆ ಸಿಂಪಲ್ ಅನ್ಬೋದು. ಹಾಗೆ ಗಣಿತದಲ್ಲಿ ಲೆಕ್ಕ ಮಾಡಲು ಕಷ್ಟ ಇದ್ದರೆ ಅದಕ್ಕೆ ಹೇಳಬೇಕು ಕಾಂಪ್ಲೆಕ್ಸ್. ನಂತರ ಸ್ಲೇವರಿ ಅಂದರೆ ಗುಲಾಮಗಿರಿ. ಹಿಂದೆ ಬ್ರಿಟಿಷರ ಕಾಲದಲ್ಲಿ ಸ್ಲೇವರಿ ಸಿಸ್ಟಮ್ ಇತ್ತು. ಅಂದರೆ ಆಗ ನಮ್ಮಲ್ಲಿ, ನಮ್ಮ ದೇಶದಲ್ಲಿ ಸ್ಲೇವರಿ ಸಿಸ್ಟಮ್ ಇತ್ತು ಅಂತ ಹೇಳ್ತೀನಿ. ಅಂದರೆ ಗುಲಾಮಗಿರಿ ಪದ್ಧತಿ ಇತ್ತು ಅಂತ ಹೇಳ್ತಾ ಇದ್ದೀನಿ. ಇದರ ವಿರುದ್ಧ ಪದ ಫ್ರೀಡಮ್ ಅಂದರೆ ಸ್ವಾತಂತ್ರ್ಯ ಅಥವಾ ಸ್ವಾತಂತ್ರ್ಯ ಅಂತ ಆಗುತ್ತೆ.
ಅಂದರೆ ಈಗ ಸ್ಲೇವರಿ ಇಲ್ಲ, ಬದಲಾಗಿ ಫ್ರೀಡಮ್ ಇದೆ. ನಂತರದ ಶಬ್ದ ಸ್ಲೋ. ಸ್ಲೋ ನಿಧಾನ. ಇದರ ವಿರುದ್ಧ ಪದ ಫಾಸ್ಟ್, ಅಂದರೆ ವೇಗ ಅಥವಾ ಬೇಗ. ನಂತರದ opposite word is smart. Smart ಅಂದರೆ ಬುದ್ಧಿವಂತ ಅಥವಾ ಚತುರ. Opposite word of smart is dull. Dull ಅಂದರೆ ಬುದ್ಧಿವಂತ ಅಲ್ಲ ಅಥವಾ ಚುರುಕು ಬುದ್ಧಿ ಇಲ್ಲ ಅಂತ ಹೇಳ್ಬೋದು, ಅಥವಾ ದಡ್ಡ ಅಂತ ಹೇಳ್ಬೋದು. ಈ ಹೊತ್ತಿಗೆ ಇಷ್ಟು ಸಾಕು. ಇನ್ನೊಮ್ಮೆ ಇನ್ನೊಂದು ಸ್ವಲ್ಪ ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಎಲ್ಲ ವಿರುದ್ಧ ಶಬ್ದಗಳು ಸಿಂಪಲ್ ಆಗಿದೆ, ಸರಳವಾಗಿವೆ. ನೋಡ್ಕೊಳ್ಳಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಮತ್ತು ಸಾಯಂಕಾಲ ಸಿಗೋಣ. ಆಗಲೂ ಕೂಡ ಇಂಗ್ಲೀಷ್ನಲ್ಲಿ ಇರುವ ವಿರುದ್ಧ ಪದಗಳನ್ನು ತಿಳ್ಕೊಳ್ಳೋಣ, ಅಂದರೆ antonyms ಬಗ್ಗೆ ತಿಳ್ಕೊಳ್ಳೋಣ, ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.